ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ YouTube channel sash underscore the Malnad ಆರ್ಕಿಡ್ಸ್ಗೆ ಎಲ್ರಿಗೂ ಸ್ವಾಗತ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ವೀಕೆಂಡ್ಸಲ್ಲಿ ನೀವು family ಜೊತೆ ಹೊರಗಡೆ ಹೋಗಬೇಕಾ? ಹಾಗಾದರೆ ಎಲ್ಲಿ ಅಂತ ಹೇಳಿ ನಾನು ಹೇಳ್ತೀನಿ ಬನ್ನಿ. ಹಾಸನ ಜಿಲ್ಲೆಯ ಸಕಲೇಶ್ಪುರ. ಸಕಲೇಶ್ಪುರನ ನಾವು ದೇವಾಲಯಗಳ ಮತ್ತು ನೈಸರ್ಗಿಕ ಸೌಂದರ್ಯಗಳ ನಾಡು ಅಂತ ಹೇಳಿ ಕರಿತೀವಿ. ಈ ಸೌಂದರ್ಯನ ನೋಡೋಕ್ಕೆ ತುಂಬ ರೆಸಾರ್ಟ್ಗಳು ಇಲ್ಲಿ ಓಪನ್ ಆಗಿದೆ. ಅದರಲ್ಲಿ ಒಂದು ರೆಸಾರ್ಟ್ ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಅದೇ ರೆಜೆಂಟಾ ರೆಸಾರ್ಟ್. ಇಲ್ಲಿಗೆ ಮಳೆಗಾಲದಲ್ಲಿ ಹೋದರೆ ಒಂಥರ ಮಜಾ ಇರುತ್ತೆ ಕಣ್ರಿ. ಆ ಒಂದು ಜೀರುಂಡೆಗಳ ಶಬ್ದ, ಸುತ್ತ ಹಸಿರಿನ ಒಂದು ನೈಸರ್ಗಿಕ ಪ್ರಕೃತಿ. ಈ ಪ್ರಕೃತಿ ನೋಡ್ತಾ ಇದ್ರೆ ನಮಗೆ ಅಲ್ಲಿಂದ ಹೊರಗಡೆ ಬರಬೇಕು ಅಂತಾನೆ ಅನ್ಸಲ್ಲ. ಕಾಣಿಸ್ತಾ ಇದೆಯಲ್ವಾ, ಇದೇ ರೆಜೆಂಟಾ ರೆಸಾರ್ಟ್. ನೋಡಿ, ಇದು ಎಂಟ್ರೆನ್ಸ್. ಈಗಿರುವಂತಹ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯದಿಂದ, ಈ ವಾಹನಗಳಿಂದ ನಿಮ್ಮ ಕಿವಿಲಿ ಯಾವಾಗಲೂ ಅದೇ ಶಬ್ದಗಳೇ ಗುಂಯಿ ಅಂತ ಹೇಳಿ ರಾರಾಜಿಸ್ತಿರುತ್ತೆ. ಆದರೆ ಇಲ್ಲಿ ನೋಡಿ, ಜೀರುಂಡೆ ಶಬ್ದ, ಮಳೆ ಹನಿ ಶಬ್ದ, ಛೇ, ಇಂಥ ಒಂದು ಸೌಂದರ್ಯ ನಾವು ನಾವು ನೋಡಲಿಲ್ಲ ಅಂತ ಹೇಳಿ ನಿಮಗೆ ಅನಿಸ್ಬೋದು. ನಾವಿವಾಗ ಗೇಟಿಂದ ಒಳಗಡೆ ಬಂದಿದ್ದೀವಿ. ಸುತ್ತ ನೋಡ್ಬೋದು ನೀವು, ಕಾಫಿ ನೋಡ್ಬೋದು, ಅದೇ ರೀತಿಯಾಗಿ ಸಿಲ್ವರ್ ಓಕ್ ನೋಡ್ಬೋದು, ದಾಸವಾಳ ಗಿಡಗಳನ್ನ ನೋಡ್ಬೋದು. ಈ ಸೌಂದರ್ಯನ ನೋಡೋಕ್ಕೆ ನಮಗೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ತೀವಿ. ಮುಂದೆ ಬಂದರೆ ಕಾರ್ ಪಾರ್ಕಿಂಗ್ ಇದೆ, ನಿಮಗೆ ಕಾಣಿಸ್ಬೋದು. ಕಾರ್ ಪಾರ್ಕಿಂಗ್ಗೆ ಇದು ಜಾಗ. ಎರಡು ಸೈಡು ಪಾರ್ಕಿಂಗಿಗೆ ಜಾಗ ಇದೆ. ಬನ್ನಿ ಮುಂದೆ ಏನಿದೆ ಅಂತ ಹೇಳಿ ನೋಡೋಣ. ನಿಮ್ಮನ್ನ ಸುತ್ತ ಕರ್ಕೊಂಡು ಹೋಗೋಕ್ಕೆ ಒಂದು ಅವರೇ ಒಂದು ವೆಹಿಕಲ್ನ ಅರೇಂಜ್ ಮಾಡ್ಕೊಂಡಿದ್ದಾರೆ. ಸೊ ನೀವಲ್ಲಿ ಹೋಗಿ ಗಾಡಿ ಪಾರ್ಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಕೆಲಸ ಮುಗೀತು. ಅಲ್ಲಿ ಸುತ್ತಮುತ್ತ ನೋಡೋಕ್ಕೆ ನೋಡಿ ಗಾಡೀಲಿ ಅವರು ಕರ್ಕೊಂಡು ಹೋಗ್ತಾರೆ. ನೀವೇನಾದರೂ ನೋಡಬೇಕು ಅಂತ ಹೇಳಿದ್ರೆ ಸುತ್ತ ಸೌಂದರ್ಯನ. ಇದು ಬಂದು ಕೋರ್ಟ್, ಅದ್ರ ಬಗ್ಗೆ ನಾನು ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನೋಡಿ ಸ್ವಿಮ್ಮಿಂಗ್ ಪೂಲ್. ಆರಾಮಾಗಿ ಎಂಜಾಯ್ ಮಾಡ್ಕೋಬೋದು, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು, ಸ್ವಿಮ್ ಮಾಡ್ಬೋದು. ಮಕ್ಳನ್ನ ಕರ್ಕೊಬಂದರೂ ತುಂಬ ಖುಷಿ ಪಡ್ತಾರೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳಿ. ಒಂದ್ಸರಿ ನಾವು ಹೋಗಬೇಕು ಅಂತ ಹೇಳಿ ನಿಮಗೆ ಅನ್ನಿಸ್ಬೋದು. ಇಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ನಿಮಗೆ ಅನಿಸುತ್ತೆ. ಅದೇ ರೀತಿ ಮಕ್ಕಳಿಗೆ ಆಡೋಕ್ಕೆ ವಾಟರ್ ಗೇಮ್ಸ್ ಇದೆ. ಇಲ್ಲಿ ನೀವು ಸ್ನೂಕರ್ ಆಡೋಕ್ಕೂ ಕೂಡ ಜಾಗ ಇದೆ. ಇದು ಬಂದು ಫುಡ್ ಕೋರ್ಟ್. ಎಷ್ಟು ಸ್ಪೇಷಿಯಸ್ ಆಗಿದೆ ನೋಡಿ. ನಿಮ್ಮ family ಜೊತೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ನೀವು. ಸ್ವಲ್ಪ ಎಕ್ಸ್ಪೆನ್ಸಸ್ ಅನಿಸ್ಬೋದು, ಆದರೂ ಫ್ಯಾಮಿಲಿಗೋಸ್ಕರ ಖರ್ಚು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ಕೊತೀನಿ.
ಇದು ರೂಮಿನ ಒಂದು ವ್ಯೂ. ಈಗ ಹಲಸಿನ ಹಣ್ಣು ಸೀಸನ್ನು, ಸೊ ಹಲಸಿನ ಹಣ್ಣಿನ ಸುವಾಸನೆ ಕೂಡ ವಾವ್. ಇದು ರೂಮಿಗೆ ಎಂಟ್ರಿ. ಈ ಹೊರಗಡೆ ಕುತ್ಕೊಂಡು ಈ ವ್ಯೂ ನೋಡ್ತಾ ಕಾಫಿ ಕುಡಿತಾ ಇದ್ದರೆ ಅದ್ರ ಮಜಾನೇ ಬೇರೆ. ಈ ರೆಸಾರ್ಟ್ನ ಅಡ್ರೆಸ್ ಬೇಕು ಅಂತ ಹೇಳಿದರೆ ದಯವಿಟ್ಟು ನನಗೆ ಡಿ ಎಮ್ ಮಾಡಿ. ಈಗ ರೂಮ್ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಇದು ಬೆಡ್. ಇದು ಯೂಶ್ವಲಿ ಎಲ್ಲ ಕಡೆನೂ ಇರುತ್ತೆ. ಚಾರ್ಜಿಂಗ್ ಪಾಯಿಂಟ್ಸ್, ಕಾಫಿ ಬಿಸಿ ಮಾಡ್ಕೊಳ್ಳೋಕ್ಕೆ ಕೂಲರ್ ಇದೆ, ಫ್ಯಾನ್ ಇದೆ, ಟಿ ವಿ ಇದೆ. ವಾಶ್ರೂಮ್ ನೋಡಿ, ಇದು ಫುಲ್ ವೆಸ್ಟರ್ನೈಸ್ ಆಗಿದೆ. ಎಸ್, ಬಾಲ್ಕನಿ. ಇಲ್ಲಿಂದ ನೀವು ಹೊರಗಡೆ ವ್ಯೂ ನೋಡ್ಬೋದು. ಈ ಮಳೆಗಾಲದಲ್ಲಿ ಹೋದರೆ ಒಂಥರ ಮಜಾ ಇರುತ್ತೆ. ನೀವು ವೀಕೆಂಡ್ಸಲ್ಲಿ ಒಂದ್ಸಲಿ ಸಕಲೇಶ್ಪುರಕ್ಕೆ ಹೋಗಿ ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ರಿಲ್ಯಾಕ್ಸ್ ಮಾಡಿ, ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.